ಪೈರಸಿ ಬಗ್ಗೆ ಹೇಳಿದ್ರಿ, ತುಂಬ ಚೆನ್ನಾಗಿ ಹೇಳಿದ್ರಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಟ್ಟು ಬೋಲ್ಟು ತೆಗಿಬೇಕಾಗಿರೋದು ಪೈರಸಿ ಮಾಡೋರಿಗೆ. ನಟ್ಟು ಬೋಲ್ಟು ಅನ್ನೋ ಪದವನ್ನ ಪೈರಸಿ ಮಾಡೋರಿಗೆ ಫಸ್ಟ್ ಅವ್ರು ತೆಗಿಲಿ. ತೆಗೆದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಭಾಳ ಚೆನ್ನಾಗಿರುತ್ತೆ. ಸಾಹೇಬ್ರೆ, ಒಂದೇ ಬೇರೆ ಎಲ್ಲ ಸಿನಿಮಾ ನೋಡಿ ಎಷ್ಟು ಮುಗ್ಧರು ನೋಡಿ ಅವರು ನಾಗೇಂದ್ರ ಅವರು. ಸಿನಿಮಾ ಬಗ್ಗೆ ಮಾತಾಡಿ ಅಂದ್ರೆ ಇಡೀ ಕಥೆನೇ ಹೇಳ್ತಾ ಇದ್ದಾರೆ. ಎಷ್ಟು ಎಷ್ಟು ಇನ್ನೋಸೆಂಟ್ ಅನ್ನೋದು ಎದ್ದು ಕಾಣುತ್ತೆ. ಇದು ಅವರು ಎರಡನೇ ಚಿತ್ರ. ಆಕ್ಚುಲಿ ಡೆಡ್ಲಿ ಲವರ್ ಸಿನಿಮಾಗೆ ನಾನು ಆಕ್ಟ್ ಮಾಡೋಕ್ಕೆ ಹೆಂಗ್ ಬಂದೆ ಅಂದ್ರೆ, ಎಸ್ ಉಮೇಶ್ ಅವರು ಬಹಳ ಆತ್ಮೀಯರು. ಅವಳೇ ನನ್ನ ಹೆಂಡತಿ. ಆ ಟೈಮಿಂದ ನಮಗೆ ನಾವು ಆಡಿಯೋ ಲಾಂಚ್ ಮಾಡಿದ್ದು. ಸಿನಿಮಾ ನಿಂತೋಗಿತ್ತದು, ಭಾಳ ಜನಕ್ಕೆ ಗೊತ್ತಿಲ್ಲ ಅದು. ಅವಳೇ ನನ್ನ ಹೆಂಡತಿ ಸಿನಿಮಾ ನಿಂತೋಗಿದ್ದು ನಿಜ. ಉಮೇಶ್ ಅವರು, ಪ್ರಭಾಕರ್ ಅವರು ಇಬ್ಬರು ಬಂದು ಅಣ್ಣ ಮನೋಹರ್ ನಾಯ್ಡು ಅವ್ರ ಹತ್ರ, ಸರಿ ಈ ಸಿನಿಮಾ ಒಂದ್ಸಲಿ ನೋಡಿ, ನೀವು ಹೇಗಾದ್ರೂ ಮಾಡಿ ಪಿಕ್ಚರ್ನ ಹೊರಗಡೆ ತರಬೇಕು ಅಂತ ಹೇಳಿದ್ರು. ಗಾಂಧಿನಗರಲ್ಲಿ ನಮ್ಮ ಆಫೀಸ್ ಇತ್ತು ಅವಾಗ. ಇಬ್ರು ಬಂದಾಗ ಮೂಕಿ ಚಿತ್ರ ಅಂದ್ರೆ ಬರೀ ಡೈಲಾಗ್ಸ್, ಡೈಲಾಗ್ಸ್ ಕೂಡ ಇವರೇ ಹೇಳಿದ್ದಾರೆ, ಡಬ್ಬಿಂಗು ಕೂಡ ಆಗಿರ್ಲಿಲ್ಲ ಅವಾಗ. ಅದು ತೋರಿಸ್ಮೇಲೆ ಅಣ್ಣ ಮನೋಹರ್ ನಾಯ್ಡು ಅವರು, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇದು ಪಿಕ್ಚರ್ ಚೆನ್ನಾಗಿ ಹೋಗುತ್ತೆ, ಏನಾಗ್ಬೇಕು ನನ್ನಿಂದ ಅಂತ ಹೇಳಿದ್ರು. ಆ ಕಾಲಕ್ಕೆ ಮೂರುವರೆ ಲಕ್ಷ ಕೊಟ್ಟರು ಸರ್. ಇದು ನಾವು ಬಡ್ಡಿ ವ್ಯಾಪಾರ ಮಾಡಲ್ಲ, ಬಡ್ಡಿ ಕೊಟ್ಟಿದ್ದೀವಿ ಹೊರತು ಬಡ್ಡಿ ತಗೊಂಡಿಲ್ಲ. ಬಡ್ಡಿ ಬಡ್ಡಿ ವ್ಯಾಪಾರ ಏನು ಅಂತ ನಮ್ಗೆ ಗೊತ್ತಿದೆ, ಯಾಕಂದ್ರೆ ಎಲ್ಲ ಬಡ್ಡಿ ತಗೊಂಡಿರ್ತೀರಿ ಬ್ಯಾಂಕಲ್ಲೋ ಮತ್ತೆ ಕೈ ಸಾಲವೋ ಏನೋ ಮಾಡಿರ್ತೀರಿ. ಸೊ ಹಾಗಾಗಿ ಹಾಗೆ ಕೊಟ್ಟರು. ಕೊಟ್ಟಾಗ ಆ ಪಿಕ್ಚರ್ ಸೂಪರ್ ಹಿಟ್ ಆಯಿತು, ಹಾಡುಗಳು ಹಿಟ್ ಆಯಿತು. Five triple seven five triple one first Maruti car ನಮ್ಮ ಕಂಪನಿಯಿಂದನೇ ಕೊಡಿಸಿದ್ರು. ಅದಾದ್ಮೇಲೆ ಅವ್ರ ಒಡನಾಟ ಬಹಳ ಚೆನ್ನಾಗಿತ್ತು ಇಬ್ಬರದು ಕೂಡ, ಪ್ರಭಾಕರ್ ಅವ್ರದ್ದು ಮತ್ತೆ ಉಮೇಶ್ ಅವ್ರದ್ದು. ಅದೆಲ್ಲೋ ಬಿರುಕು ಬಂತು, ಅದೇನಾಯ್ತೋ ಗೊತ್ತಿಲ್ಲ. ಉಮೇಶ್ ಅವ್ರು ಹಂಗೆ ಫೈನಾನ್ಷಿಯಲಿ ಏನಂತ ಸ್ಟ್ರಾಂಗ್ ಆಗಲಿಲ್ಲ. ಪ್ರಭಾಕರ್ ಅವರು ಅಫ್ಕೋರ್ಸ್ ಬುದ್ಧಿವಂತರು, ಸ್ಟ್ರಾಂಗ್ ಆಗಿದ್ರು, ಅವರು ಸ್ಟ್ರಾಂಗ್ ಆದರು. ಸೊ ಇವರು ಮುಗ್ಧತೆ ಸೇಮ್ ಇದೇ ರೀತಿ ಉಮೇಶ್ ಅವ್ರ ಕತೆ. ಅದಕ್ಕೆ ಇಬ್ರಿಗೂ ಒಂದೇ ಥರ ಮನಸ್ಸು. ಉಮೇಶ್ ಅವರು ನಾನು ನೋಡ್ದಂಗೆ ಅವರ ಅನಾರೋಗ್ಯ ಆಗಿದ್ದು ಎಲ್ಲ ತಮ್ಗೆ ಗೊತ್ತೇ ಇದೆ. Actually very talented director, script ಆಗಿರ್ಬೋದು, ಕೆಲಸ ಆಗಿರ್ಬೋದು. ಸೊ ಇವತ್ತಿಲ್ಲ, actually will miss him a lot. ಅವರು ಒಂದಿನ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸರ್ ನೀವು ಒಂದು ದಿನಕ್ಕೋಸ್ಕರ ನನಗೆ ಕಾಲ್ ಶೀಟ್ ಕೊಡಬೇಕು ಸರ್, ಒಳ್ಳೆ ಕತೆ ಇದು, ಕಾಲ್ ಶೀಟ್ ಏನು, ನಾನು ಫ್ರೀ ಇದ್ದಾಗ ಬಂದೇ ಬರ್ತೀನಿ, ನಿಮಗೆ ತೊಂದರೆ ಇಲ್ಲ ಅಂತ. ಭಾಳ ಒತ್ತಡ ಇತ್ತು, ನನ್ನ ಮಗಳ ಮದುವೆ ಮತ್ತೊಂದು ಮಗದೊಂದೆಲ್ಲ. ಆದರೂ ಕೂಡ ಬಿಡು ಮಾಡ್ಕೊಂಡು ಹೋದೆ. ನಾಗೇಂದ್ರ ಅವರ ಅವತ್ತು ವೆಲ್ ನಮ್ಮ ರಿಲೇಟಿವ್ ಲೋಕೇಶ್ ಅವರು. ಸೊ ಬೆಳಿಗ್ಗೆಯಿಂದ ಸಂಜೆ ಸಂಜೆ ತನಕ ಶೂಟಿಂಗ್ ಆಯಿತು. ನನಗೇನು ಏನು ಅನ್ನಿಸ್ಲೇ ಇಲ್ಲ. ಸ್ಕ್ರಿಪ್ಟ್ ಕೊಟ್ಟರು, ಇಮಿಡಿಯೇಟ್ ಟೇಕ್ ಆಗೋದು ಅಷ್ಟೇ.
ಆರಾಮಾಗಿ ಶೂಟಿಂಗ್ ಆಯ್ತು. ಎಲ್ಲೂ ಕೂಡ ನನಗೆ ಏನು ಒಂದು ಒತ್ತಡ ಅಂತ ಅನಿಸ್ಲೇ ಇಲ್ಲ. ಆ ಕಾಸ್ಟ್ಯೂಮ್ ಕೂಡ ನಾನು ನಾರ್ಮಲಿ ಕಾಸ್ಟ್ಯೂಮ್ ನಾನೇ ತೊಗೊಂಡು ಹೋಗ್ತೀನಿ. ಸೊ ಅದು ಯಾಕೋ M L A, home minister ಈ ಥರ ಪಾತ್ರಗಳೇ ಬರ್ತದೆ ನನಗೆ. ಅದು ನಿಜವಾಗ್ಲೂ ವಿಧಾನಸೌಧಕ್ಕೆ ಹೋಗ್ತೀನಿ ಅಲ್ವೋ ಗೊತ್ತಿಲ್ಲ, ಬಟ್ ಅಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡ್ತೀನೋ ಇಲ್ವೋ ಅಲ್ಲಿ, ಬಟ್ ಇಲ್ಲಿ ಮಾಡಿಸ್ಬಿಡ್ತಾ ಇದ್ದಾರೆ ನನ್ನ ಹತ್ರ.
ಆ ನಂಬಿಕೆ ಇದೆ ಇಲ್ಲ ಅಲ್ಲಿ.
ಸೊ ಹಾಗಾಗಿ ಭಾಳ ಅದ್ಭುತವಾಗಿ ಬಂದಿದೆ ಸಿನಿಮಾ. ಡೈಲಾಗ್ಸು ಕೂಡ ತುಂಬ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ನಾಗೇಂದ್ರ ಅವ್ರು ಫುಲ್ ಸಪೋರ್ಟ್ ಆಗಿ ಎಸ್ ಉಮೇಶ್ ಅವ್ರು ನಿಂತ್ಕೊಂಡು ಮಾಡಿದ್ರು. ಇನ್ ಹೇಳ್ಬೇಕು ಅಂತಂದ್ರೆ ಅವರೇ ನಿರ್ದೇ ನಿರ್ದೇಶಕರ ಥರ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಚೆನ್ನಾಗಾಗಲಿ. I wish all the best sir. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಕಡೆ ಸಿನಿಮಾಲಿ ಏನು ಕಳ್ಕೊಂಡಿದ್ರೋ ಇದ್ರಲ್ಲಿ ಗಳಿಸ್ತೀರಾ. ಇಡೀ ಟೀಮ್ಗೆ ಒಳ್ಳೇದಾಗಲಿ. I wish all the best. God bless you sir.
Dialogue ಏನು ಹೇಳಲ್ಲ ಅಂದ್ರಲ್ಲ,
ನಿನ್ನೆ ನಮ್ಮ ಡಿ ಸಿ ಎಂ ಅವ್ರು ಹೇಳಿದಾರೆ ಸರ್ ಡೈಲಾಗು.
ಅದು ಕೌಂಟ್ರ್ ಕೊಡೋದಿದ್ರೆ ತೊಂದರೆ ಇಲ್ಲ.
ಇಲ್ಲ ಸರ್, ಅವ್ರು ಹೇಳ್ಬಿಟ್ಟಿದ್ದಾರೆ ನಿನ್ನೆ.
ಅದಕ್ಕೆ
ಇವತ್ತೆಲ್ಲ ಪತ್ರಿಕಾ ಮಿತ್ರರು ಬರೆದಿದ್ದಾರೆ. ಸೊ ಹಾಗಾಗಿ ಆ ಡೈಲಾಗ್ ಎಲ್ಲ ನಾವು ರಿಪೀಟ್ ಮಾಡೋಕ್ಕಾಗಲ್ಲ ಸರ್.
ಅದು ಕೌಂಟ್ರ್ ಡೈಲಾಗು ತುಂಬಾ ಜನ ಕೊಟ್ಬಿಟ್ಟಿದ್ದಾರೆ.
ಏನು ಹೇಳಿದ್ರಿ?
ಕೌಂಟ್ರ್ ಕೇಳ್ತಿದ್ದಾರೆ.
ಇಲ್ಲ ಸರ್, ಸರ್
ಅಲ್ಲ, ಅದು ಕೌಂಟ್ರ್ ತುಂಬಾ ಜನ ಕೊಟ್ಟಿದ್ದಾರೆ ಅಂದೆ.
ಸರ್ ನೋಡಿ, ಸಿನಿಮಾ ಇಂಡಸ್ಟ್ರಿನಲ್ಲಿ ಎಲ್ಲ ಒಟ್ಟಿಗೆ ಇರಬೇಕು, ಅದಂತೂ ಸತ್ಯ. ನಾವೆಲ್ಲ ಒಟ್ಟಿಗಿದ್ದೀವಿ. ಇವತ್ತು ಸಿನಿಮಾ ನಮ್ಮ ಪಿ ಆರ್ ಒ ಚಂದ್ರು ಅವ್ರು ಹೇಳ್ತಾ ಇದ್ರು, ಬಹಳ ದುಃಖ ಆಯ್ತು ನನಗೆ. ಸಿನಿಮಾ ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗ್ತಾ ಇದೆ, ಸಕ್ಸಸ್ ರೇಟ್ ಕಮ್ಮಿ ಆಗಿದೆ, ನಿರ್ಮಾಪಕರು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ.
ಅದು
ಯಾವ ಸಿನಿಮಾ ಬಂದರೂ ಕೂಡ ಎರಡು ಎರಡು ಥಿಯೇಟ್ರು, ಮೂರು ಥಿಯೇಟ್ರು, ಒಂದು ಶೋ, ಎರಡು ಶೋ, ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇದು ನಿಜವಾಗ್ಲೂ ಕೂಡ ಇದು ಬಹಳ ಎಲ್ಲ ಕೂತಿ ಮಾತಾಡ್ಬೇಕಂತ ವಿಷಯ ಇದು. ಫಿಲಮ್ ಚೇಂಬರ್ ಇರ್ಬೋದು, ಎಲ್ಲ ನಟರು ಇರ್ಬೋದು, ನಟಿಯರು ಇರ್ಬೋದು, ಹಿರಿಯ ಕಲಾವಿದರು ಪ್ರತಿಯೊಬ್ಬರು ಕೂತು ಇದನ್ನು ಚರ್ಚಿಸಬೇಕು. ಎಸ್ಪೆಷಲಿ ಮೀಡಿಯಾ. ನಿರ್ಮಾಪಕರು ಹೆಂಗ್ ಸೋಲ್ತಾ ಇದ್ದಾರೆ ಅಂದ್ರೆ, ಪಾಪ ಅವರು ಒಳ್ಳೇದಾಗುತ್ತೆ ಅಂತ ಬಂದ್ಬಿಟ್ಟು ದುಡ್ಡು ಹಾಕ್ತಾ ಇದ್ದಾರೆ. ಅದು ಒಂದು ಕೋಟಿ ಇರ್ಬೋದು, ಐವತ್ತು ಲಕ್ಷ ಇರ್ಬೋದು, ಐವತ್ತು ಕೋಟಿ ಇರ್ಬೋದು, ಏನೇ ಇರ್ಬೋದು, ಬಟ್ ಪ್ರತಿಯೊಬ್ಬರು ಸೋಲ್ತಾ ಇದ್ದಾರೆ. ಇದು ಬಹಳ ದುಃಖ ಇದು. ಇದಕ್ಕೇನಾದ್ರೂ ಒಂದು ರೆಮಿಡಿ ಆಗಲೇಬೇಕು. ನಂಬರ್ ಆಫ್ ಫಿಲ್ಮ್ಸ್ ಕಮ್ಮಿ ಆಗಲಿ, ಬಟ್ ಒಳ್ಳೆ ಸಿನಿಮಾ ಬರಲಿ, ಯಶಸ್ವಿ ಆಗಲಿ, ಹಾಕಿ ದುಡ್ಡು ಬರಲಿ ನಿರ್ಮಾಪಕರಿಗೆ.
ಆ ಡಿಸ್ಕಷನ್ ಆಗಬೇಕು ಸರ್.
ಆಗ್ಲೇಬೇಕು ಸರ್ ಇದು
ಯಾಕಂದ್ರೆ ಕಾಂಟೆಂಟು ಮತ್ತು ಕ್ವಾಲಿಟಿ ಎರಡೂ ಭಾಳ ಇಂಪಾರ್ಟೆಂಟ್. ಅದೆಲ್ಲ ದಾಟೋಗಿದ್ದಾರೆ ಜನ.
ಖಂಡಿತ ಸರ್. ಕ್ವಾಲಿಟಿ ಕಂಟೆಂಟ್ ಬೇಕೇ ಬೇಕಾಗುತ್ತೆ, ಇಲ್ಲಾಂದ್ರೆ ಜನ ನೋಡಲ್ಲ.
ಜನ
ನಾವು ಜನನ್ನ ಸಿನಿಮಾ ನೋಡಲ್ಲ ನಮ್ಮವರು ಅಂತ ತಪ್ಪಾಗುತ್ತೆ. ನಾವು ಜನನ್ನ ಇಲ್ಲ ಇಲ್ಲ
ದೂಷಣೆ ಮಾಡೋಕ್ಕಾಗಲ್ಲ, ಅದು ತಪ್ಪಾಗುತ್ತೆ. ಬಟ್ ಸಿನಿಮಾದಲ್ಲಿ ಕಾಂಟೆಂಟ್ ಇದ್ದರೆ ಖಂಡಿತ ಜನ ಬರ್ತಾರೆ, ನೋಡಿದ್ದಾರೆ ಸಿನಿಮಾ ಅಂತ ಸಿನಿಮಾಗಳನ್ನ ಅಂತ.
ಹಂಡ್ರೆಡ್ ಪರ್ಸೆಂಟ್ ಸರ್. ನಮ್ಮ ಚಲನಚಿತ್ರರಂಗನ ಗೆಲ್ಸಿರೋದು ನಮ್ಮ ಜನನೇ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಕತೆ ಚೆನ್ನಾಗಿರ್ಬೇಕು, ತಕ್ಕನಾಗೆ ನಿರ್ಮಾಪಕರು ಹಂಗೆ ಸಿಗ್ಬೇಕು, ನಿರ್ದೇಶಕರು ಹಂಗೆ ಮಾಡಬೇಕಾಗುತ್ತೆ. ಹೊಸತನ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಸರ್. ಇಡೀ ಪ್ರಪಂಚ ಕೈಯಲ್ಲಿದೆ ಸರ್ ಇವಾಗ. ಹಾಲಿವುಡ್ಡು, ಬಾಲಿವುಡ್ಡು ಎಲ್ಲ ಸಿನಿಮಾನು ಹಿಂಗೆ ನೋಡ್ಬಿಡ್ತಾರೆ, ಒಂದು ಸೆಕೆಂಡಲ್ಲಿ ನೋಡ್ಬಿಡ್ತೀವಿ ನಾವು.
ಉದಾಹರಣೆ ನೀವು ಹೇಳಿದ್ರಿ ಎಸ್ ಉಮೇಶ್ ಅವ್ರ ಸಿನಿಮಾಗಿಂತ
ಹಾಂ, ಎಸ್ ಉಮೇಶ್ ಅವ್ರದ್ದು
ಸಿನಿಮಾಗಿಂತ ಬೇಕಾ ಅಂತ ಅಲ್ವಾ?
ಸಾಂಸಾರಿಕ ಚಿತ್ರಗಳು ಮರ್ತೋಗಿದ್ದಾರೆ ಸರ್, ಕಾದಂಬರಿ ಮರ್ತೋಗಿದ್ದಾರೆ. ಒಳ್ಳೆ ಮಾಧುರ್ಯವಾಗಿರೋ ಹಾಡುಗಳು ಬೇಕಾಗಿಲ್ಲ. ನಮ್ಮವರೇ ನಮ್ಮ ಸಿನಿಮಾ ಇಂಡಸ್ಟ್ರಿನ ಕೊಲೆ ಮಾಡಿದ್ದಾರೆ ಕೆಲವರು. ನಮ್ಮ ಜನ ಎಲ್ಲ ಮಾಡಿರೋದು. ನಮ್ಮ ಇಂಡಸ್ಟ್ರಿ ಈ ಪರಿಸ್ಥಿತಿ ಬರ್ಬೇಕಂದ್ರೆ ನಮ್ಮ ಇಂಡಸ್ಟ್ರಿಲೇನೋ ಪ್ರಾಬ್ಲಮ್ ಇದೆ. ಅದನ್ನ ನಾವು ಸೆಟೇಟ್ ಮಾಡಿಕೊಂಡ್ರೆ ಗ್ಯಾರಂಟಿ ನಾವು ಚೆನ್ನಾಗಿರ್ತೀವಿ. I wish all the best sir. ದೇವ್ರು ಒಳ್ಳೇದು ಮಾಡಲಿ.
Thank you sir. ಹಾಗೆ ಲೋಕೇಶ್ ಸರ್.
ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ, ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು, ಟಿ ವಿ ಮಾಧ್ಯಮದವರು, ಮತ್ತು ಚಾನಲ್ ಯೂಟ್ಯೂಬ್ ಚಾನಲ್ನವರು, ಹಾಗೆ ನನ್ನ ಸ್ನೇಹಿತರು ಮತ್ತು ಕಲಾಭಿಮಾನಿಗಳು ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತಿಲ್ಲಿ ಏನಾದರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೊಂದು ಪ್ರಮುಖರು ಇದ್ದಾರೆ. ಅದರಲ್ಲಿ ಮೊದಲನೇ ಬಾರಿಗೆ ನಮ್ಮ ಗುರುಗಳಾದ ಎಸ್ ಉಮೇಶ್ ಅವರು. ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಮಗಿಷ್ಟ ಬಂದಂಗೆ ಕತೆ ಬರ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವ್ರು ಸಿಕ್ಕಿ ಕತೆ ಬರೆಯೋದು ಹಿಂಗಲ್ಲ, ಈ ರೀತಿ ಬರಿಬೇಕು ಅಂತ ಅವಳು ಅವಳೇ ನನ್ನ ಹೆಂಡತಿ ಸ್ಕ್ರಿಪ್ಟು ಮತ್ತು ಬದುಕು ಜಟಕ ಬಂಡಿ ಅನ್ನೋ ಸ್ಕ್ರಿಪ್ಟ್ನ ಅವರು ನನಗೆ ಕೊಟ್ಟಿದ್ರು. ಅದನ್ನ ನೋಡಾದ್ಮೇಲೆ ನಾನು ಯಾವ ರೀತಿ ಸ್ಕ್ರಿಪ್ಟ್ ಮಾಡೋದು ಅಂತ ಕಲ್ತ್ಕೊಂಡೆ. ಅವ್ರ ಜೊತೆಲಿ ಕೆಲಸ ಮಾಡಿ ಒಂದಷ್ಟು ಸಿನಿಮಾಗೆ ಡೈಲಾಗ್ಸು ಬರೆದಿದ್ದೆ, ನಿರ್ದೇಶನನೂ ಮಾಡಿದ್ದೆ. ಈ ಸಿನಿಮಾದಲ್ಲೂ ಅವ್ರ ಕೋಆಪ್ರೇಷನ್ ತುಂಬಾ ಇದೆ. ಅದೇ ರೀತಿ ಶೂಟಿಂಗ್ ಸಂದರ್ಭದಲ್ಲಿ ನಮ್ಮ ಲೋಕೇಶ್ ಅಣ್ಣ ಪ್ರತಿಯೊಂದು ಇದ್ರಲ್ಲೂ ಪ್ರತಿಯೊಂದು ದಿನನೂ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಈ ಸಿನಿಮಾನ ಕಂಪ್ಲೀಟ್ ಆಗೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಮ್ಮ ಪ್ರಶಾಂತ್ ಅಣ್ಣ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಇಲ್ಲಿವರೆಗೂ ಬಿಡುಗಡೆನೂ ಸಹ ಅವ್ರದ್ದೇ ಆದ ಸಂಸ್ಥೆ ತಾಂಡ ಮೂವಿ ಮೇಕರ್ಸ್ ಅದರ ಅಡಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ಇನ್ನೊಬ್ಬರು ರಾಜಣ್ಣ ಅಂತ ಅವರು ನಮ್ಮ ಜೊತೆ ಪ್ರತಿದಿನ ಇದ್ದು ಕಂಪ್ಲೀಟ್. ಇದು ನನ್ನ ಎರಡನೇ ಸಿನಿಮಾ. ಸುಮಾರು ಒಂದು ಇಪ್ಪತ್ತೆಂಟು ದಿವಸಗಳ ಕಾಲ ಶೂಟಿಂಗ್ ಮಾಡಿದ್ದೀವಿ ಬೆಂಗಳೂರು ಸಿಟಿ, ಮಂಚನಬೆಲೆ ಡ್ಯಾಮ್ ಸುತ್ತಮುತ್ತಲು. ಈ ಚಿತ್ರದಲ್ಲಿ ನಾಯಕ ನಟರಾಗಿ ಅಖಿಲ್ ಕುಮಾರ್, ನಾಯಕಿಯಾಗಿ ತನುಪ್ರಸಾದ್ ಅವರು, ಮತ್ತು ಮುಖ್ಯ ಖಳನಾಯಕನಾಗಿ ವಿನೋದ್ ಅವರು, ಅವ್ರ ಫಿಯಾನ್ಸಿಯಾಗಿ ಒಬ್ರು ಆಶಾ ಅಂತ. ಅದು ಬಿಟ್ರೆ ಬಹು ಮುಖ್ಯವಾದ ಪಾತ್ರ ಹೋಮ್ ಮಿನಿಸ್ಟರ್ ಪಾತ್ರ ನಮ್ಮ ಲಹರಿ ವೇಲು ಸರ್ ಮಾಡಿದ್ರು. ಅದು ಬಿಟ್ರೆ ನಾಯಕಿ ಫಾದರ್ ಕ್ಯಾರೆಕ್ಟ್ರು ಭಾಸ್ಕರ್ ಸರ್, ಒಂದು ಎ ಸಿ ಪಿ ಪಾತ್ರ ಪ್ರೇಮ ಗೌಡವ್ರು ಮಾಡಿದ್ದಾರೆ. ಇದು ಮುಖ್ಯ. ಇನ್ನುಳಿದು ಬೇರೆ ಬೇರೆ ಸಣ್ಣ ಪುಟ್ಟ ಇದ್ದಾವೆ. ಏನ್ ಮಾತಾಡ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಏನು ಡೆಡ್ಲಿ ಲವರ್ಸ್ ಅಂತ ಯಾಕಿಟ್ಟಿದ್ದೀರಿ, ಏನು ಕತೆ ಹೇಳಿ?
ಹಾಂ, ಡೆಡ್ಲಿ ಲವರ್ಸ್. ಪ್ರೇಮಿಗಳಿಬ್ರು ಒಂದು ಐಷಾರಾಮಿ ಜೀವನ ನಡೆಸೋದಕ್ಕೋಸ್ಕರ ಅಂಡರ್ ವರ್ಲ್ಡ್ಗೆ ಎಂಟ್ರಿ ಆಗಿ ಅಲ್ಲೊಂದು ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಮೇನ್ ವಿಲನ್ಗೆ ಯಾಮಾರಿಸಿ ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋದಾಗ ಆ ಮೇನ್ ವಿಲನ್ಗೆ ಹೋಮ್ ಮಿನಿಸ್ಟರ್ ಪರಿಚಯ ಇರುತ್ತೆ. ಆ ದುಡ್ಡನ್ನ ರಿಕವರಿ ಮಾಡಿಸ್ಬೇಕು, ನನ್ನ ತಮ್ಮನ್ನ ಕೊಂದು ಅವನು ದುಡ್ಡು ತಗೊಂಡೋಗಿದ್ದಾನೆ ನನ್ನ ತಮ್ಮ ಹೋಮ್ ಮಿನಿಸ್ಟರ್ಗೆ. ಹೋಮ್ ಮಿನಿಸ್ಟರ್ ಆಗ ಎ ಸಿ ಪಿಗೆ ಈ ಕೇಸ್ನ ಹ್ಯಾಂಡಲ್ ಮಾಡೋದಕ್ಕೆ ಕೊಡ್ತಾರೆ. ಹ್ಯಾಂಡಲ್ ಮಾಡೋದಕ್ಕೆ ಕೊಟ್ಟಾಗ ಅವ್ರದ್ದೊಂದು ತಂಡ ಕಟ್ಕೊಂಡು ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿ. ಸಾಕು, ಸ್ವಲ್ಪ ಹೇಳ್ಬಿಟ್ಟು ನಿಲ್ಲಿಸ್ಬಿಡ್ತೀನಿ. ಟ್ರ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಇದು ಹತ್ತು ಪರ್ಸೆಂಟ್ ಇಲ್ಲ, ನೈಂಟಿ ಪರ್ಸೆಂಟ್ ಪಿಕ್ಚರ್ ಬೇರೆ ಇದೆ. ಟ್ರ್ಯಾಕ್ ಮಾಡೋಕೆ ಹೋದ್ಮೇಲೆ ಈ ಹೀರೋ ಹೀರೋಯಿನ್ ಕದ್ಕೊಂಡು ಹೋದವರು ಆ ದುಡ್ಡನ್ನ ದಕ್ಕಿಸ್ಕೊಂಡ್ರ, ವಿಲನ್ ಇವ್ರ ಮೇಲೆ ರಿವೆಂಜ್ ತಗೊಂಡ, ಹೋಮ್ ಮಿನಿಸ್ಟರ್ ಕಳಿಸಿದ ಎ ಸಿ ಪಿ ಪಾತ್ರ ಅವ್ರನ್ನ ಹಿಡಿದ್ರ, ಇವೆಲ್ಲವುಗಳು ಸಂಘರ್ಷಗಳು ಸ್ಟಾರ್ಟ್ ಆಗುತ್ತೆ. ಇದರಲ್ಲೊಂದು ಆರು ಆಕ್ಷನ್ ಸೀಕ್ವೆನ್ಸ್ಗಳು, ಎರಡು ಸಾಂಗು. ಈ ಕತೆ ನಡುವೆ ಮಧ್ಯ ಇವರಿಬ್ರು ಲವರ್ಸ್ಗಳು ಯಾಕಾದ್ರು, ಇವರಿಬ್ರು ನಡುವೆ ಅವಳು ಹಿನ್ನೆಲೆ ಏನು, ಅವಳಿಗೂ ಅವಳಿಗೂ ಹೆಂಗ್ ಲವ್ ಆಯ್ತು, ಇವ್ರು ಯಾಕೆ ಡೆಡ್ಲಿಗಳಾದ್ರು, ಇದು ಕತೆ. ಲಾಸ್ಟಲ್ಲಿ ದುಡ್ಡು ದಕ್ಕಿಸ್ಕೊಂಡ್ರೆ ಏನು ಅದು ಅದೇ ಕ್ಯೂರಿಯಾಸಿಟಿ, ಅದೇ ಕ್ಲೈಮ್ಯಾಕ್ಸ್. ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಯಾರು ಏನಾಯ್ತಾರೆ ಅದೊಂದು ಅಷ್ಟೇ.
ಯಾವಾಗ ರಿಲೀಸ್ ಪ್ಲಾನ್ ಸರ್?
ಇನ್ನೊಂದು ಯುಗ ಯುಗಾದಿ ಹಿಂದೆ ಮುಂದೆ ಮಾಡ್ಬೋದು, ನೆಕ್ಸ್ಟ್ ಮಂತು ಮಾಡ್ತೀವಿ.
ಈಗ ಯಾವ ಹಂತದಲ್ಲಿದೆ ಸಿನಿಮಾ?
ಇದು ಸೆನ್ಸಾರ್ ಮುಗ್ದಿದೆ,
ಸೆನ್ಸರ್ ಏನು ಬಂತು?
You bar A ಬಂದಿದೆ.
You bar ಎ ಯಾಕೆ?
ಹ್ಞೂ,
ಏನು action ಅದೇ ಎ ಏನು ಮಚ್ಚಿದೆಯಾ
you bar A ಅಲ್ಲ, ಇದು U bar A. U bar A ಬಂದು ಇದು ಶೂಟ್ ಔಟು,
ಹಾಂ,
ಒಂದು ಸ್ವಲ್ಪ ಡ್ರಿಂಕು ಸ್ಮೋಕಿಂಗ್ ಕಾರ್ಡ್ಸ್, ಅದರಿಂದ you bar A ಬಂದಿದೆ. U bar A sixteen plus.
Lahari ವೇಲವ್ರಿಗೆ ಯಾಕೆ ಹೋಮ್ ಮಿನಿಸ್ಟರ್ ಪಾತ್ರ ಕೊಡಬೇಕು ಅಂತ?
ಅದು ನಮ್ಮ ಉಮೇಶ್ ಅವರು ನಮ್ಮ ಗುರುಗಳು ಕೈಲಿ ಮಾಡಿಸ್ಬೇಕು ಅಂತ ಕರ್ಕೊಂಡು ಬಂದರು. ಲಹರಿ ವೇಲೂರ್ ಬಗ್ಗೆ ಒಂದು ಮಾತು ಹೇಳಬೇಕು ನಾನು ಇವಾಗ. ಶೂಟಿಂಗ್ ಸಂದರ್ಭದಲ್ಲಿ ಅವ್ರು ಹೆಂಗೆ ಕೋಆಪ್ರೇಷನ್ ಮಾಡಿದ್ರು ಅನ್ನೋದು. ನಮಗೆ ಒಂದ್ಸಲ ತಪ್ಪು ಮಾಡಿದಾಗ ಹೇಳಕ್ ಭಯ ಇವ್ರಿಗೆ, ಇನ್ನು ರೀಟೇಕ್ ತಗೊಳಕ್ಕೆ. ನಾನಿಲ್ಲಿ ಲಹರಿ ವೇಲು ಅಲ್ಲ, ನಾನು ಆ್ಯಕ್ಟ್ರು, ನೀವು ಡೈರೆಕ್ಟ್ರು ಅಷ್ಟೇ. ಆಮೇಲೆ ಯಾರಾದರೂ ಫೋನ್ ಮಾಡಿದ್ರು ಅಷ್ಟೇ, ನಾನು ಶೂಟಿಂಗ್ ಎಲ್ಲಿದ್ದೀನಿ, ಸಾಯಂಕಾಲದ ಮೇಲೆ ಫೋನ್ ಮಾಡ್ತೀನಿ. ತುಂಬಾ ಕೋಆಪ್ರೇಟಿವ್ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂದಿದೆ. ಪಂಚಿಂಗ್ ಡೈಲಾಗ್ಸ್ಗಳು ಸಿನಿಮಾದಲ್ಲಿ ನೋಡಬೇಕು ಇವ್ರದ್ದು. ಸಿ
ಫೆನ್ಸಿಂಗ್ ಎಲ್ಲ ಇದೆಯಲ್ಲ,
ಒಂದು ಹೇಳು ಅಂದ್ರೆ ಹೇಳ್ಬಿಡ್ತೀನಿ ಡೈಲಾಗ್.
ಅವ್ರ ಕೈಲಿ ಹೇಳ್ತಾರೆ, ಅವ್ರ ಕೈಲಿ ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ ಡೈಲಾಗ್ ಹೇಳಿ.
ಇವ್ರ ಡೈಲಾಗ್ ಹೇಳ, ಇವ್ರದಾ?
ಬೇಟೆ ಬೇಟೆ ಬಿದ್ದ ಮೇಲೆ ಅದನ್ನ ತುಂಡು ತುಂಡಾಗಿ ಕತ್ತರಿಸಿ ಸುಟ್ಟು ತಿನ್ನೋದಕ್ಕೆ ನಿನಗೆ ಉಪ್ಪು ಖಾರ ಹಾಕಿ ಕೊಡ್ತಾಳಲ್ಲ, ಆಗ ಗೊತ್ತಾಗುತ್ತೆ ಅವಳೆಂತ ಬೇಟೆಗಾತಿ ಅಂತ.
ಓಕೆ.